ಮಗುವಿನ ಜೊತೆ ಮುದ್ದು ಮುದ್ದಾಗಿ ಆಟವಾಡ್ತಾ ಇರೋ ಶ್ವಾನ, ಪುಟ್ಟ ಶ್ವಾನದ ಜೊತೆ ಕಂದಮ್ಮನ ಚಿನ್ನಾಟ ನೋಡ್ತಾ ಇದ್ರೆ ಮನಸ್ಸಿಗೆ ಒಂಥರ ಖುಷಿ ಆಗುತ್ತಲ್ವಾ? ಶ್ವಾನದ ಜೊತೆಗೆ ಮಕ್ಕಳು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ರೆ ಹಿಂಗೆ ಅಲ್ವಾ? ಆದ್ರೀಗ ಮಗುವಿನ ಜೊತೆ ಇಷ್ಟೊಂದು ಮುದ್ದು ಮುದ್ದಾಗಿ ಆಡ್ತಾ ಇರೋ ಈ ಶ್ವಾನ ಮಿಸ್ ಆಗ್ಬಿಟ್ಟಿದೆ. ಹೌದು, ಈ ಪುಟ್ಟ ಮಗುವಿಗೆ ಸಹಪಾಠಿಯಾಗಿ ಮಗುವನ್ನೇ ಹಿಂಬಾಲಿಸಿ ಆಟವಾಡ್ತಾ ಇದ್ದ ಮುದ್ದು ಶ್ವಾನ ಕಳೆದ ಹತ್ತು ದಿನಗಳಿಂದ ನಾಪತ್ತೆಯಾಗಿದೆ. ಸಿಸಿಟಿವಿ ಹುಡುಕಿದ್ರೂ ಸಿಕ್ಕಿಲ್ಲ, ಠಾಣೆ ಮೆಟ್ಟಿಲು ಹತ್ತಿದ್ರೂ ಶ್ವಾನದ ಪತ್ತೆಯಾಗಿಲ್ಲ. ಕಳೆದ ಹತ್ತು ದಿನಗಳಿಂದ ನಾಯಿಯನ್ನ ಹುಡುಕಾಡ್ತಾ ಇದ್ರು ಈ ಶ್ವಾನ ಎಲ್ಲಿದೆ ಅನ್ನೋದು ಗೊತ್ತಾಗಿಲ್ಲ. ಹೀಗಾಗಿ ಶ್ವಾನವನ್ನ ಮನೆ ಮಗನಂತೆ ಪ್ರೀತಿಸ್ತಾ ಇದ್ದ ಇಡೀ ಕುಟುಂಬ ಕಂಗಾಲಾಗಿದೆ. ಅದರಲ್ಲೂ ಶ್ವಾನದ ಜೊತೆ ಹೆಚ್ಚು ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದ ಈ ಪುಟ್ಟ ಕಂದಮ್ಮ ಊಟ ಬಿಟ್ಟು ಕಣ್ಣೀರು ಹಾಕ್ತಾ ಇದೆ.
ಕಾರ್ ಸ್ಟಾಪ್ ಮಾಡಿದ್ವಿ. ಸ್ವಲ್ಪ ಮುಂದೆ ಒಂದು ಮಾವಿನ ತೋಪಿದೆ, ಅಲ್ಲಿ ಸ್ಟಾಪ್ ಮಾಡಿದ್ವಿ. ಆ್ಯಕ್ಚುಲಿ ಅಲ್ಲಿ ಸ್ಟಾಪ್ ಮಾಡಿದಾಗ ಕೆಳಗಡೆ ಇಳ್ಕೊಂಡ್ವಿ ಬ್ರೇಕ್ ಅಂತ ಹೇಳಿ ಎಲ್ಲರೂ. ಇಳ್ಕೊಂಡ ಮೇಲೆ ರಿಟರ್ನ್ ಕಾರ್ ಹತ್ತಿದಾಗ ಅವನು ಕಾರ್ಗೆ ಹತ್ಕೊಂಡಿಲ್ಲ. ಬಿಸಿಲು ಕಾರ್ ಕೆಳಗಡೆ ಏನೋ ಇದ್ದಾನೆ ಅನ್ಸುತ್ತೆ. ನಾವು ಪಾಸ್ ಆಗಿಬಿಟ್ಟಿದ್ದೀವಿ. ಸ್ವಲ್ಪ ಮುಂದೆ ಬಂದು ಒಂದು five hundred to one kilometre ಮುಂದೆ ಬಂದು ನೋಡ್ಕೊಂಡಾಗ ಅವನು ಅಲ್ಲಿ ಇರಲಿಲ್ಲ. ಆಗ್ಲಿಂದನೂ ತುಂಬ ಹುಡುಕ್ತಾ ಇದ್ದೀವಿ, ಯಾರೇ ನಾಯಿ ಮರಿ ತೊಗೊಂಡೋಗಿದ್ದಾರೆ ಅಂತ. ತುಂಬ ಒಂದು ಹತ್ತು ಜನನ ರೀಚ್ ಆಗಿದ್ದೀವಿ ನಾವು. ಇವ್ರ ನಾಯಿ ಹಿಡ್ಕೊಂಡು ಹೋದ್ರು, ಇವ್ರ ನಾಯಿ ಹಿಡ್ಕೊಂಡು ಹೋದ್ರು ಅಂತ ಹೇಳ್ದವ್ರ ಮನೆಗೆಲ್ಲ ಹೋಗಿ ಬಂದಿದ್ದೀವಿ. ಅಲ್ಲೆಲ್ಲೂ Dambu ಇಲ್ಲ. ಅವ್ನು ನಮಗಿಂತ ಅವನಿಗೆ ಮನ್ಸಿಗೆ ಬೇಜಾರಾಗ್ತಿರುತ್ತೇನೋ ಅನ್ನೋದು ಒಂದು ಪಾಯಿಂಟಿಂದ ಯೋಚನೆ ಮಾಡ್ತಾ ಇದೀವಿ ನಾವು. ಯಾಕೆ ನನ್ನ ಬಿಟ್ಟೋದ್ರು, ಇಷ್ಟು ದಿನ ಸಾಕಿ ನಾನು ಎಲ್ಲಿದ್ದೀನಿ? ಈಗ ನಾವು ಮನುಷ್ಯರು ಎಲ್ಲ ಬಾಯ್ ಬಿಟ್ಟು ಹೇಳ್ಕೊತೇವೆ, ಅದಕ್ಕೂ ಗೊತ್ತಾಗಲ್ಲಲ್ಲ.
ಅಸಲಿಗೆ ಈ ಶ್ವಾನದ ಹೆಸರು Dambu ಅಂತ. ಸಣ್ಣ ಮರಿ ಇದ್ದಾಗಿಂದ ಕೂಡ ಬೆಂಗಳೂರಿನಲ್ಲಿರೋ Ashok ಕುಟುಂಬ ಡಂಬುವನ್ನ ಸಾಕಿ ಬೆಳೆಸಿದ್ರು. ಒಂದ್ ರೀತಿ ಮನೆ ಮಗುವಂತೆ Dambu ಶ್ವಾನದ ಜೊತೆ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ರು. ಮನೆ ಮಕ್ಕಳಷ್ಟೇ ಪ್ರೀತಿ ಕೂಡ ಮಾಡ್ತಾ ಇದ್ರು. ಆದ್ರೀಗ ಮನೆ ಮಗನಂತಿದ್ದ Dambu ಶ್ವಾನ ಮಿಸ್ ಆಗಿರೋದು ಇಡೀ ಕುಟುಂಬಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಮಾತು ಬಾರದ ಮೂಕ ಪ್ರಾಣಿ ಎಲ್ಲಿದೆಯೋ, ಏನ್ ಮಾಡ್ತಾ ಇದೆಯೋ ಅಂತ ಕುಟುಂಬ ದಿಗ್ಭ್ರಾಂತವಾಗಿದೆ. ಬೆಳಿಗ್ಗೆ ಎದ್ರೆ ಸಾಕು ಶ್ವಾನದ ಜೊತೆ ಚಿನ್ನಾಟವಾಡ್ಕೊಂಡು ಖುಷಿ ಪಡ್ತಾ ಇದ್ದ ಒಂದು ವರ್ಷದ ಕಂದಮ್ಮನಂತೂ ಶ್ವಾನ ನಾಪತ್ತೆಯಾದ ದಿನದಿಂದ ನಿತ್ಯವೂ ಕಣ್ಣೀರು ಹಾಕ್ತಿದೆ.
ಶ್ವಾನ ಮಿಸ್ ಆಗಿದ್ ಹೇಗೆ? ಬೆಂಗಳೂರಿನ ಬಾಗಲಗುಂಟೆಯಲ್ಲಿ ವಾಸವಾಗಿರೋ Ashok ಮತ್ತು ಅಶ್ವಿನಿ ಶಿವರಾತ್ರಿ ದಿನ ಹಾಸನದ ದೇವಾಲಯಕ್ಕೆ ತೆರಳಿದ್ರು. ಆ ದಿನ ದೇವಾಲಯದಿಂದ ವಾಪಸ್ ಬರುವಾಗ ಊಟಕ್ಕೆ ಅಂತ ರೆಸ್ಟೋರೆಂಟ್ ಬಳಿ ಕಾರ್ ನಿಲ್ಸಿದ್ರು. ಆಗ Ashok ಜೊತೆ ಕಾರಲ್ಲಿದ್ದ ಶ್ವಾನ Dambu ಕೂಡ ಕೆಳಗಿಳಿದಿದೆ. ಜೊತೆಯಲ್ಲಿಯೇ ಶ್ವಾನ ಇದೆ ಅನ್ಕೊಂಡಿದ್ರೆ ಕ್ಷಣಾರ್ಧದಲ್ಲೇ Dambu ಮಿಸ್ ಆಗಿದ್ದಾನೆ. ಹೀಗಾಗಿ ಕಳೆದ ಹತ್ತು ದಿನಗಳಿಂದ Ashok ಕುಟುಂಬ ಡಂಬುಗಾಗಿ ಹುಡುಕಾಟ ನಡೆಸ್ತಿದ್ದಾರೆ. ಮನೆಯ ಮಗುವಿಗಾಗಿ ಹುಡುಕಿಕೊಡಿ ಅಂತ ಮನವಿ ಮಾಡ್ತಿದ್ದಾರೆ. ಇದಿಷ್ಟೇ ಅಲ್ಲದೆ ಡಂಬುವನ್ನ ಹುಡುಕಿಕೊಟ್ಟವರಿಗೆ ಸೂಕ್ತ ಬಹುಮಾನವನ್ನ ನೀಡೋದಾಗಿ ಪ್ರಕಟಣೆ ನೀಡಿದ್ದಾರೆ. ಹತ್ತು ದಿನಗಳಿಂದ Ashok ಕುಟುಂಬ ನಾಪತ್ತೆಯಾಗಿರೋ ಶ್ವಾನಕ್ಕಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಆದ್ರೆ Dambu ಎಲ್ಲಿದೆ ಅನ್ನೋದು ಪತ್ತೆಯಾಗಿಲ್ಲ. ಹೀಗಾಗಿ ಹಾಸನದ ದುಗ್ಗಾ ಪೊಲೀಸ್ ಠಾಣೆಗೂ Ashok ಕುಟುಂಬ ಮಾಹಿತಿ ನೀಡಿದ್ರು. ಕಳೆದು ಹೋದ ಶ್ವಾನವನ್ನ ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ.
ನಾಯಿ ಅನ್ನೋದು ಜಸ್ಟ್ ಎಮೋಷನ್ಸ್ ಅಲ್ವೇ ಅಲ್ಲ, ಅಲ್ವೇ ಅಲ್ಲ. ಯಾರು ನಾಯಿ ಸಾಕಿದ್ದೀರಾ ಅವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಶೇರ್ ಮಾಡಿ ದಯವಿಟ್ಟು. ನಿಮ್ಮ ಕೈ ಮುಗಿದು ಕೇಳ್ಕೊತಾನೆ, ವಾಪಸ್ ಬೇಕು ಅಷ್ಟೇ. ನನಗೆ ಇಮ್ಯಾಜಿನು ಮಾಡೋಕ್ಕಾಗ್ತಾಯಿಲ್ಲ, ಅದು ಸಿಗಲ್ಲ, ಯಾರೋ ತೊಗೊಂಡೋಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನೆನ್ಸ್ಕೊಳ್ಳೋಕ್ಕೂ ನಮ್ಮ ಕೈಲಿ ಆಗ್ತಾಯಿಲ್ಲ ಸರ್. ಅದಾಗಲೂಬಾರ್ದು ಅಂತ ರಿಕ್ವೆಸ್ಟ್ ಮಾಡ್ತೇನೆ ಅಷ್ಟೇ.
ಒಟ್ನಲ್ಲಿ ಮನೆಯಲ್ಲಿ ಮಗು ಜೊತೆ ಮಗುವಾಗಿದ್ದ ಶ್ವಾನ ಮಿಸ್ ಆಗಿರೋದು ಈ ಕುಟುಂಬವನ್ನ ಆತಂಕಕ್ಕೆ ತಳ್ಳಿದೆ. ನಿಮಗೆಲ್ಲಿಯಾದ್ರೂ ಈ Dambu ಕಾಣಿಸ್ಕೊಂಡ್ರೆ ದಯವಿಟ್ಟು ಮಾಹಿತಿ ನೀಡಿ. Dambu ಎಲ್ಲೇ ಇದ್ರೂ ಆದಷ್ಟು ಬೇಗ ಮನೆ ಸೇರ್ಲಿ ಅನ್ನೋದೇ ನಮ್ಮ ಆಶಯ.